ನಮಸ್ಕಾರ ಎಲ್ಲರಿಗೂ, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಇಲ್ಲಿ ನಾನು ಒಂದು ಸಿಕ್ಸ್ ಮಂತ್ಸಿಗೆ ಆಗುವಷ್ಟು ಸಾಂಬಾರು ಪುಡಿನ ನಾನು ರೆಡಿ ಮಾಡಿ ಇಟ್ಕೊಳ್ತೀನಿ. ನಾನೇ ಮಾಡ್ಕೊಳ್ತೀನಿ, ಅಮ್ಮನ ಹತ್ರ ನೋಡ್ಕೊಂಡಿದ್ದೀನಿ. ಅವ್ರು ಇಂಗ್ರೀಡಿಯೆಂಟ್ಸ್ ಎಲ್ಲ ಎಷ್ಟು ಬೇಕು ಅಂತ ಹೇಳ್ತಾರೆ, ಅದನ್ನು ನೋಡಿಕೊಂಡು ನಾನು ಮಾಡ್ಕೊಳ್ತೀನಿ. ನಾನು ಮೆಜರ್ಮೆಂಟ್ನ ಇಲ್ಲೂ ಹೇಳಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಸಹ ಕೊಟ್ಟಿರ್ತೀನಿ, ನೀವು ಒಂದು ಸಲ ಚೆಕ್ ಮಾಡ್ಕೋಬೋದು. ಏನೇನೆಂದರೆ ಇಲ್ಲಿ ನಾನು ಒಂದು ಕೆ ಜಿ ಧನ್ಯ ಒಣಮೆಣ್ಸಿಕಾಯಿ ಒಂದೂವರೆ ಕೆ ಜಿ ತೊಗೊಂಡಿದ್ದೀನಿ. ಅದರಲ್ಲಿ ಗುಂಟೂರು ಮೆಣಸಿಕಾಯಿ ಮುಕ್ಕಾಲು ಕೆ ಜಿ, ಕಾಲು ಕೆ ಜಿ ತೇಜು ಮೆಣಸಿನ್ಕಾಯಿ. ಒಂದೊಂದು ಕಡೆ ಅದನ್ನ ಮೈಸೂರು ಮೆಣಸಿನ್ಕಾಯಿ ಅಂತಲೂ ಹೇಳ್ತಾರೆ, ಅದು ತುಂಬ ಖಾರ ಇರುತ್ತೆ. ಹಾಗಾಗಿ ಮತ್ತು ಅದು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಕಲರು ಮತ್ತು ತುಂಬ ಟೇಸ್ಟ್ ಕೊಡುತ್ತಲ್ಲ ಹಾಗಾಗಿ. ಕಡಲೆಕಾಳು ಅರ್ಧ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಮೆಣಸಿನ್ಕಾಯಿನ ತೋರಿಸ್ತಾ ಇದ್ದೀನಿ. ಅದು ತೇಜು ಮೆಣಸಿನ್ಕಾಯಿ ಅನ್ನೋದು ಅದೆಲ್ಲ ನಾನು ಕಟ್ ಮಾಡಿ ಒಣಗಿಸ್ಕೊಂಡಿರೋದ್ರಿಂದ ಅದೆಲ್ಲ ಒಳಗಡೆ ಸೇರಿತ್ತು. ಹಾಗಾಗಿ ಅದನ್ನು ಹುಡುಕಿ ನೋಡೋಣ, ತೋರ್ಸೋಕ್ಕಾದರೆ ಸದ್ ಸಾಧ್ಯ ಆದರೆ ತೋರಿಸೋಣ ಅಂತ ತೋರಿಸಿದ್ದೀನಿ. ಹಾಗೆ ಮೆಣಸಿನ್ಕಾಯಿ ಎಷ್ಟು ಒಣಗಿದೆ ಅಂತಲೂ ಸಹ ಅಲ್ಲಿ ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇಷ್ಟು ಒಣಗಿರಬೇಕು. ಇದು ವಿಂಟರ್ ಸೀಸನಲ್ಲಿ ಸ್ವಲ್ಪ ಬಿಸಿಲು ಕಮ್ಮಿ ಇರುತ್ತಲ್ವ, ಹಾಗಾಗಿ ನಾನು ಮಧ್ಯಕ್ಕೆ ಕಟ್ ಮಾಡಿ ಪೀಸ್ ಮಾಡಿ ಆಮೇಲೆ ಒಣಗಿಸ್ಕೊಳ್ತೀನಿ. ಬೇಗ ಒಣಗುತ್ತೆ ಅನ್ನೋ ಒಂದು ಇಂಟೆನ್ಷನ್ಗೆ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ಏನೇನು ಇಂಗ್ರೀಡಿಯೆಂಟ್ಸು ಅಂತಂದರೆ ಹೆಸರು ಕಾಳು ನಾನ್ನೂರು ಗ್ರಾಮು, ಜೀರಿಗೆ ಮುನ್ನೂರು ಗ್ರಾಮು, ಉದ್ದಿನಬೇಳೆ ಇನ್ನೂರು ಗ್ರಾಮು, ಸಾಸಿವೆ ನೂರು ಗ್ರಾಮು, ತೊಗರಿಬೇಳೆ ನೂರು ಗ್ರಾಮು, ಮೆಣಸು ಐವತ್ತು ಗ್ರಾಮು, ಮೆಂತ್ಯ ಐವತ್ತು ಗ್ರಾಮು, ಅರಿಶಿನ ಕೊಂಬೊಂದು ಐವತ್ತು ಗ್ರಾಮು, ಹಾಗೆ ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಕಮ್ಮಿಯಷ್ಟು ಅಕ್ಕಿ, ಕರಿಬೇವು. ಇಷ್ಟನ್ನು ಹಾಕ್ಕೊಂಡು ಇಷ್ಟನ್ನು ಹಾಕ್ಕೊಂಡು ಒಂದು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಿ ನಾನು ಫಸ್ಟು ಧನ್ಯನ ಹುರ್ಕೊಳ್ತೀನಿ. ಯಾಕಂದರೆ ಕೆಲವರು ಒಂದೊಂದು ಸಲ ಏನು ಮಾಡ್ತಾರೆ, ಬಿಸಿ ಮಾ ಚೆನ್ನಾಗಿ ಒಣಗಿಸಿ ಸ್ವಲ್ಪ ಬಿಸಿ ಆದಷ್ಟು ಅಷ್ಟೇ ಮಾಡ್ಕೊಳ್ತಾರೆ. ಬಟ್ ನಾನು ಆ ರೀತಿ ಮಾಡಲ್ಲ. ನಾನು ಒಂದು ಸಿಕ್ಸ್ ಮಂತ್ಸಿಗೆ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ತೀನಿ. ಮತ್ತು ಅದನ್ನು ಹುರಿಬೇಕಾದ್ರೆ ಒಳ್ಳೆ ಅರೋಮ ಬರುತ್ತೆ, ಫ್ಲೇವರ್ ಗಮ್ ಅಂತಿರುತ್ತೆ. ಆ ರೀತಿನ ನಾನು ಹುರ್ಕೊಳ್ತೀನಿ. ಅದಾದಮೇಲೆ ಒಂದೊಂದೇ ಕಾಳನ್ನು ಸಹ ಹುರ್ಕೊಳ್ತೀನಿ. ಕಲರೆಲ್ಲ ಸ್ವಲ್ಪ ಚೇಂಜ್ ಆಗಾಗೆ, ಗೋಲ್ಡನ್ ಬ್ರೌನ್ ಬರೋ ಹಾಗೆ ಹುರ್ಕೊಳ್ತೀನಿ. ತೋರಿಸ್ತೀನಿ ನಿಮ್ಗೆ ಹಾಗೆ ಒಂದೊಂದೇ ಕಾಳುಗಳು ಎಷ್ಟು ಚೆನ್ನಾಗಿ ಹುರ್ಕೊಂಡಿದ್ದೀನಿ ಅಂತೇಳಿ. ಕಡಲೆಕಾಳು ಅಷ್ಟೇ, ಅದು ಮೀಡಿಯಮ್ ಫ್ಲೇಮಲ್ಲಿ ಕೈ ಬಿಡದೆ ತಿರುಗಿಸ್ತಾ ತಿರುಗಿಸ್ತಾನೆ ಸಹ ಹುರ್ಕೋಬೇಕು. ಒಂದೊಂದು ಅದರಲ್ಲಿ ಮಧ್ಯೆ ಮಧ್ಯ ಪುಟಾಣಿ ಮೀನ್ಸ್ ಹುರ್ಗಡ್ಲೆ ಥರ ಒಡ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿ ಕಡಲೆಕಾಳನ್ನ ಹುರ್ಕೋಬೇಕು. ಇಲ್ಲಾಂದರೆ ಅದು ಒಂಥರ ಹಸಿ ವಾಸನೆ ಬರುತ್ತೆ, ಅದು ಸಾಂಬಾರು ಪುಡಿ ಅಷ್ಟು ಟೇಸ್ಟ್ ಬರಲ್ಲ. ಹಾಗಾಗಿ ಅದಾದಮೇಲೆ ಹೆಸ್ರು ಕಾಳು ಅಷ್ಟೇ, ಅದು ಗ್ರೀನ್ ಕಲರ್ ಇರೋದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಸೀಸಬಾರ್ದು, ಸೀದೋಗ್ಬಿಟ್ರೂ ಸಹ ಸಾಂಬಾರು ಪುಡಿ ಅಷ್ಟು ಚೆನ್ನಾಗಿ ಆಗಲ್ಲ. ಹಾಗಾಗಿ ನಾವು ಆ ರೀತಿ ನೀಟಾಗಿ ಒಂದೊಂದೇ ಒಂದು ಎಚ್ಚರಿಕೆಯಿಂದನೇ ಸಹ ಮಾಡಿಸ್ಕೋಬೇಕು. ಇದು ಯಾಕಂದರೆ ಸಿಕ್ಸ್ ಮಂತ್ಸಿಗೆ ಸ್ಟೋರ್ ಮಾಡ್ತೀವಿ ಅನ್ನೋ ಇಂಟೆನ್ಷನ್ಗೆ. ಉದ್ದಿನ ಬೇಳೆನೂ ಅಷ್ಟೇ ಕಲರ್ ನೀಟಾಗಿ ಚೇಂಜ್ ಆಗಬೇಕು ಗೋಲ್ಡನ್ ಬ್ರೌನ್ ಆಗೋವರೆಗೂ. ಇಲ್ಲಾಂದರೆ ಅದು ಹಸಿ ಸ್ಮೆಲ್ ಹೋಗಲ್ಲ, ಉದ್ದಿನಬೇಳೆ ಸ್ಮೆಲ್ ಹಾಗೆ ಇರುತ್ತೆ. ಹಾಗಾಗಿ ಇಲ್ಲಿ ನಾನು ಈ ರೀತಿ ಮಾಡ್ಕೊತೀನಿ. ಪ್ರತಿಯೊಂದು ಕಾಳು ಸ್ಪೈಸಸ್ ಎಲ್ಲನೂ ಅಷ್ಟೇ ನೀಟಾಗಿ ಹಿಂಗೇ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಅದರಲ್ಲೆಲ್ಲ ಜೀರಿಗೆ, ಸಾಸಿವೆ ಮತ್ತು ಮೆಣಸು ಕಾಳು ಹುರಿಬೇಕಾದ್ರಂತೂ ಚಟಪಟ ಅಂತ ಸೌಂಡ್ ಬರುತ್ತೆ. ಆ ರೀತಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ತೋರಿಸಿದ್ದೀನಿ, ಎಲ್ಲನೂ ಡೀಟೇಲಾಗಿ ತೋರಿಸಿದ್ದೀನಿ. ಅಕ್ಕಿ ನೆಕ್ಸ್ಟ್ ಬಂದು ಅಕ್ಕಿ, ಅಕ್ಕಿನೂ ಅಷ್ಟೇ ಚೆನ್ನಾಗಿ ಅದು ಕಲರ್ ಚೇಂಜ್ ಆಗಬೇಕು ನೋಡಿ. ವೈಟ್ ರೈಸ್ ಥರ ಇರುತ್ತಲ್ಲ, ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಿರುತ್ತೆ. ಅರಿಶಿನ ನಾವು ಬಿಸಿಲಲ್ಲಿಟ್ಟು ಒಣಗಿಸ್ಕೊಂಡಿದ್ರೆ ಅದೇ ರೀತಿಯೇ ಹಾಕ್ಕೋಬೋದು. ಅಲ್ಲಿ ಸ್ವಲ್ಪ ಬಿಸಿಲು ಕಮ್ಮಿ ಇತ್ತಲ್ಲ, ಹಾಗೆ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಆವಾಗಲೇ ತೋರಿಸಿರ್ಲಿಲ್ಲ, ತೊಳೆದು ಚೆನ್ನಾಗಿ ಬಿಸಿಲಲ್ಲಿ ಸ್ವಲ್ಪ ಒಣಗಿಸ್ಕೊಂಡು ಮತ್ತು ಅದರಲ್ಲಿ ಮಾಯಿಶ್ಚರೈಸರ್ ಇರುತ್ತಲ್ಲ ಅದನ್ನೆಲ್ಲ ಹೋಗಲಿ ಅಂದ್ಬಿಟ್ಟು ಸ್ವಲ್ಪ ನಾನು ಬಿಸಿ ಕೊನೆಯಲ್ಲಿ ಬಿಸಿ ಬಾಣಲಿಲಿ ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಡೆ. ಅದಾದಮೇಲೆ ಚಕ್ಕೆ ಲವಂಗ, ಇದು ಟೇಸ್ಟಿಗೆ ತಕ್ಕನಂಗೆ ಬೇಕು ಅಂದರೆ ಜಾಸ್ತಿ ಜಾಸ್ತಿ ಏನಿಲ್ಲ, ಸ್ವಲ್ಪ ಬಳಸ್ಕೊಂಡು ಒಂದು ನೋಡಿದ್ರಲ್ಲ ಕ್ವಾಂಟಿಟಿ ಎಷ್ಟೊಂದು ನಮ್ಮಮ್ಮ ಅಂದರೆ ಒಂದು ಹತ್ತು ಹತ್ತು ಗ್ರಾಮ್ ಇರ್ಬೋದು ಅಷ್ಟೇ. ನೀವು ಬೇಕಾದರೆ ಒಂದು ಇಪ್ಪತ್ತು ಇಪ್ಪತ್ತು ಗ್ರಾಮ್ ಅಷ್ಟು ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಅದು ಹಾಕ್ಕೊಂಡು ನಾನು ಫಸ್ಟು ಅರಿಶಿನ ಮತ್ತು ಚಕ್ಕೆ ಲವಂಗನ ಕುಟ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಮಿಷನ್ನಲ್ಲಿ ದೊಡ್ಡ ದೊಡ್ಡದಿದ್ದರೆ ಚೆನ್ನಾಗಿರಲ್ಲ, ಕುಟ್ಟಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು ಪೌಡರ್ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ನಾನೆಲ್ಲ ನೀಟಾಗಿ ಜಲ್ಡಿ ಮಾಡಿಕೊಂಡು ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಕಲಿಸ್ಬೇಕಾದ್ರೆ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡನ್ನು ಮಿಲ್ ಮಾಡಿಸಾದ್ಮೇಲೆ ಸ್ವಲ್ಪ ಸಾಲ್ಟು, ಪೌಡ್ರ್ ಸಾಲ್ಟ್ ಹಾಕ್ಕೊಂಡು ನಾನು ಕಲಸಿ ಇಟ್ಕೊಳ್ತೀನಿ. ಹಂಗೇನೂ ಇಟ್ಕೋಬೋದು, ನಾವು ಅಭ್ಯಾಸ ಆವಾಗಿಂದನೂ ಅದಕ್ಕಾಗಿ ನಾನು ಈ ರೀತಿ ಮಾಡ್ಕೊಳ್ತೀನಿ. ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದೊಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನಮಗೂ ಮೋಟಿವೇಶನ್ ಇರುತ್ತೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ, ಹಾಗೆ ನಮಗೂ ಸಹ ಒಂದು ಸಪೋರ್ಟ್ ಸಿಗತ್ತೆ. ಹಾಗಾಗಿ ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ. ಈ ರೀತಿ ನಾನು ಒಂದು ದೊಡ್ಡದು ಪ್ಲಾಸ್ಟಿಕ್ ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಒಂದು ತಿಂಗಳಿಗಾಗೋಷ್ಟು ಇಲ್ಲಾಂದರೆ ಒಂದು ಎಷ್ಟು ಬೇಕೋ ಅಷ್ಟು, ಅರ್ಧ ಕೆ ಜಿ ಒಂದು ಕೆ ಜಿ ಅಷ್ಟು ಮಾತ್ರ ಒಂದು ಸಣ್ಣ ಬಾಕ್ಸಲ್ಲಿ ಇಟ್ಕೊಳ್ತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದ ಜೊತೆಗೆ. Thank you very much for watching. Bye.